ಯಾಕಮ್ಮ ಸಾಕ್ಬಿಡು. ಅಯ್ಯೋ ಛೆ, ಅಯ್ಯೋ ಯಾಕಮ್ಮ? ಹ?
ಹ್ಮ್ ಕೂತ್ಕೊಳ್ಳಿ.
ಅಯ್ಯೋ ಬುಡವ, ಕಲ್ಲು ಏನಿಲ್ಲ ಕಣ, ಚೆನ್ನಾಗದ.
ಮರ ಹಿಂಗೆ ಸಾಗಣ ಬೇಕಾದಷ್ಟು ಜನ ಮಾಡ್ಕೊಂಡವ್ರೆ ಪಾಪ.
ಅಯ್ಯಯ್ಯೋ. ಹಾ ಆ, ನೋಡಿ ನಮ್ಮ ಹಳ್ಳಿಯಲ್ಲಿ ನೋಡಿ ಅತಿಥಿ ಸತ್ಕಾರ ಯಾವ ರೀತಿ ಸಿಗ್ತೈತೆ ಬಂಧುಗಳೇ.
ಹಾಂ, ಇವ ಇವ ನೀವಂತೆಲ್ಲ ಓ ಈಗೆಲ್ಲ ಅವ್ರ ಬ್ರದರ್ ಇದ್ದಾಗ ಅವ್ರು
ಹಾ, ನಾನು ಈ ಕಲ್ಲಿನ ಮೇಲೆ ಕೂತಿದ್ರೆ ಅಜ್ಜಿಯವ್ರು ಬಂದು ಚಾಪೆ ಹಾಸ್ಕೊಡ್ತಾರೆ. ಹಾ, ನಮ್ಮ ಹಳ್ಳಿಗಳಲ್ಲಿ, ನಮ್ಮ ಆ, ಕುಗ್ರಾಮಗಳಲ್ಲಿ ಅತಿಥಿ ಸತ್ಕಾರ ಎಷ್ಟು ಚೆನ್ನಾಗಿ ಕೊಡ್ತಾರೆ. ಹಾ, ನಮ್ಮ ಸಿಟಿಗಳಲ್ಲಿ ಈ ತರ ಕೊಡ್ತಾರ ಅಲ್ವೇನ್ರಿ? ಹೇಳ್ರಿ.
ಎಲ್ ಕೊಡ್ತಾರೆ ಅಣ್ಣಯ್ಯ?
ಹಾ,
ಯಾವುದೇ ಕಾರಣಕ್ಕೂ ನಮ್ಮ ಹಳ್ಳಿ ಜೀವನ ಮಾಡ್ದಂಗೆ ಸಿಟಿ ಜೀವನ ಮಾಡಕ್ಕಾಗತ್ತಾ?
ಹೌದಾ?
ಆ ಅದು ಇದು ಕಾಡು ಪ್ರದೇಶ, ಜೊತೆಗೆ ಇಲ್ಲಿ ಸೌಕರ್ಯಗಳಲ್ಲಿ ಒಂದು ಸೌಕರ್ಯಗಳಲ್ಲಿ ಕುಡಿಯೋ ನೀರಿಲ್ಲ, ವಿದ್ಯುತ್ ವ್ಯವಸ್ಥೆ ಇಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್ ಬಂದವ್ರು ಹೊರಗಡೆಯಿಂದ ಬಂದವ್ರನ್ನ ಹೆಂಗ್ ನೋಡ್ತಾರೆ? ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ? ಆ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ?
ಹೌದು ಹೌದು.
ಕೆಲವು ಜನಗಳು ಈಗ ನನ್ನ ಮುಂದೆನೆ ಹೇಳಿದ್ರು, ಸ್ವಾಮಿ ಹಿಂದೆ ತಮಿಳ್ನಾಡಿತ್ತು, ನಾವು ಮೊರೆ ಹೋಯ್ತೀವಿ ತಮಿಳ್ನಾಡಿಗೆ, ಮಾದಪ್ಪನ ಬೆಟ್ಟನು ಸೇರಿಸ್ಬಿಡ್ತೀವಿ ತಮಿಳ್ನಾಡಿಗೆ ಅಂತ ಮೊರೆ ಹೋಯ್ತೀವಿ ಅಂತ ಕೂತಿದ್ದಾರೆ ಜನಗಳು.
ಹ್ಮ್ ಹೌದು ಹೌದು.
ಆ ಇಲ್ಲಿ ಕುಡಿಯೋ ನೀರು ಸೌಕರ್ಯ ಮತ್ತೆ ವಿದ್ಯುತ್ ಸೌಕರ್ಯ ಜನಗಳು ಕೇಳ್ತಾ ಇದ್ರು, ಬೇರೆ ಏನು ಕೇಳ್ತಾ ಇಲ್ಲ.
ಅಯ್ಯೋ ಕರಮ,
ನಿಮ್ಮ ಹತ್ರ ಬಂದು ಈಗ ಎರಡ್ ಸಾವಿರ ಕೊಡ್ತೀನಿ, ಹತ್ತು ಕೊಡ್ತೀನಿ, ಇತ್ ಕೊಡ್ತೀನಿ ಅಂತ ಕಾಂಗ್ರೆಸ್ ಸರ್ಕಾರದವ್ರು ಹೇಳ್ತಾವ್ರೆ.
ಬೇರೆ ಏನಿಲ್ಲ. ಹ್ಮ್ ಹ್ಮ್
ಈ ಹಳ್ಳಿ ಜನ ಏನ್ ಕೇಳ್ತಾ ಇದಾರೆ? ನಮ್ ಕುಡಿಯೋ ನೀರು ವಿದ್ಯುತ್ ಸೌಕರ್ಯ ಕೇಳ್ತಾ ಇದಾರೆ. ಇಲ್ಲ ತಮಿಳ್ನಾಡು ಮೊರೆ ಹೋಯ್ತೀವಿ ಅಂತ ಹೇಳ್ತಾ
ಹೌದು ಹೌದು.
ಅದಿಲ್ಲ ಸರ್, ಎರಡು ಸಾವಿರ ರೂಪಾಯಿ ಬಂದ್ರೆ ಸೇರಿದ್ರು ಸೇರ್ತು, ಸೇರಿದ್ರೆ ಇಲ್ಲ ಸರ್.
ಇದಾರೆ. ತಮಿಳ್ನಾಡು ಮೊರೆ ಹೋಯ್ತಾ ಇದೀವಿ ಅಂತಾರೆ.
ಹೌದಾ? ಹಾ,
ಎರಡು ಸಾವಿರ ರೂಪಾಯಿ ಹಾಕವ್ರೆ, ಹಾಕಿದ್ರೆ ಬಂದು
ಹಾ
ತಮಿಳ್ನಾಡು ಮೊರೆ ಹೋಗ್ತೀನಿ ಅಂತಾರೆ.
ಸೇರಿದ್ರು ಸೇರ್ತು, ಸೇರಿದ್ರು ಇಲ್ಲ.
ತಮಿಳ್ನಾಡು ಮೊರೆ ಹೋಯ್ತಾ ಇದೀವಿ ಅಂತ ಹೇಳ್ತಾ ಇದಾರೆ. ಯಾಕೆಂದ್ರೆ ಇದೇ ನಮ್ಮ ಕಾವೇರಿ ಗಲಾಟೆಗೆ ಕುಡಿಯೋ ನೀರಿಗೆ ತಮಿಳ್ನಾಡವ್ರು ಗನ್ಸಾಗಿ ಮಾಡಿದ್ರು.
ಹಾ, ಹೌದು
ಏನ್ ಮಾಡ್ತಾ ಇದ್ರೆ ಕರ್ನಾಟಕ ಸರ್ಕಾರದವ್ರು? ಹಂಗಾರೆ ಕುಡಿಯೋ ನೀರಿಗೆ ತಮಿಳ್ನಾಡಿಗೆ ಎದುರ್ಕೊಂಡು ಬಿಡ್ತಾ ಇದೀರಾ.
ಹೌದು
ಅದೇ ಕರ್ನಾಟಕ ಸರ್ಕಾರ ಕರ್ನಾಟಕ ಸರ್ಕಾರದಲ್ಲಿ ಇಟ್ಕೊಂಡು ಕರ್ನಾಟಕ ಸೇರ್ಕೊಂಡು ನಮ್ಮ ರಾಜ್ಯದಲ್ಲಿ ನೀರು ನಾವು ಕೇಳ್ತಾರೋ ಬೇರೆ ನಿಮ್ಮ ಹತ್ರ ಬಂದು ಹಣಕಾಸು ಕೊಡಿ, ಇದು ಕೊಡಿ, ಅದು ಕೊಡಿ ಅಂತ ಕೇಳ್ತಾ ಇಲ್ಲ ಸ್ವಾಮಿ.
ಹೌದು. ಹಾ, ನಮ್ಗೇನು ವ್ಯವಸ್ಥೆಗಳಿಲ್ಲ. ಹೌದು ಹೌದು
ನಮ್ಗೊಂದು ರೋಡ್ ಇಲ್ಲ, ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ವಿದ್ಯುತ್ ಸೌಕರ್ಯ ಇಲ್ಲ,
ಕರೆಂಟ್ ಇಲ್ಲ ಸರ್, ಒಂದು ಆಸ್ಪತ್ರೆ ಇಲ್ಲ,
ಹೌದು ಹೌದು,
ಇಷ್ಟು ಕೇಳ್ತಾ ಇದೀವಿ ನಾವು. ನಿಮ್ಮ ಹತ್ರ ಏನೋ ಬಂದು ಕೇಳ್ತಾ ಇಲ್ಲ.
ಒಂದು ಆಸ್ಪತ್ರೆ ಇಲ್ಲ ಸರ್, ಕುಡಿಯೋ ನೀರಿಲ್ಲ.
ನಿಜ.
ಈ ಅಂಗನವಾಡಿ ಇಲ್ಲ, ಒಂದು ಜೊತೆಗೆ ನಮ್ಗೆ ಒಂದು ಇಲ್ಲಿ ತುರ್ತು ಸೌಕರ್ಯಕ್ಕೆ ಒಂದು ಹಾಸ್ಪಿಟ್ಲು ಅಂತ ಒಂದಿಲ್ಲ.
ಹ್ಮ್ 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 ಅಂಗ್ನ ಅಂಗನವಾಡಿ ಏನಾಗಿದೆ ಗುರುಗಳೀಗ?
ಅಂಗನವಾಡಿ ನೋಡಿ ಐದು ವರ್ಷ ಆಯ್ತಂತೆ.
ಹಾ,
ಒಂದು ಒಂದು ಈ ಮನೆ ನೋಡಿದ್ರೆ ಮನೆ ಒಳಗಡೆ ದನಿನ್ ಕೊಟ್ಟಿಗೆ ಆಗಿದೆ.
ಒಳಗಡೆ ಏನಾಗಿದೆ ಹೇಳಿ. ಅದು ಹೇಳಿ ಬೇಗ.
ಆ ದನಿನ್ ಕೊಟ್ಟಿಗೆ ಆಗಿದೆ ಪಾಪ.
ಹೌದು ಹೌದು.
ಯಾತ್ಕಾಗಿದೆ ದನಿನ್ ಕೊಟ್ಟಿಗೆ ಹೇಳಿ?
ಎಲ್ಲ ದನಗಳೆಲ್ಲ ಬಂದು ಅಲ್ಲಿ ಮಲಗಿದ್ ಎದ್ದೋಯ್ತವೆ ಅದಕ್ಕೆ.
ಇಲ್ಲಿ ಮೂರು ಎದ್ದೊಯ್ತಾ ಇದಾವೆ. ಆ ಇಲ್ಲಿ ಈ ಮನೆ ನೋಡಿದ್ರೆ, ಈ ಅಜ್ಜಿ ನೋಡಿದ್ರೆ ನಮಗೆ ಈಗ ಸೌಕರ್ಯ ಮಾಡಿಕೊಟ್ರು.
ಹ್ಮ್ ಹ್ಮ್ ಹೌದು,
ಈ ಮನೆ ನೋಡಿದ್ರೆ ಆ ತಾಯಿ ಅಂಗನವಾಡಿಗೆ ಸ್ಕೂಲ್ ಮಕ್ಕಳಿಗೆ ಅಂತ ಒಂದು ಭವಿಷ್ಯಕ್ಕೆ ಅಂತ ಒಂದು ಜಾಗವನ್ನು ಫ್ರೀಯಾಗಿ ಅಂತ ಕೊಟ್ಟಿ ಇಂಥ ಸರ್ಕಾರ ನಮಗೆ ಬೇಕಾ ಅಂತ ಕೇಳ್ಬೋದು ನಾವು ಈಗ.
ಜಾಗ ಕೊಟ್ಟಾರೆ. ಹೌದು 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 ಹೌದು.
ಹ
ಸರ್ಕಾರ ಇಂಥದ್ದೇ ಅಂತಲ್ಲ ಬ್ರದರು, ಯಾವ ಸರ್ಕಾರನೂ ಮಾಡಿಲ್ಲ ಇಲ್ಲಿ.
ಮಾಡಿಲ್ಲ.
ಹಾ
ಆದ್ರೂ ಈಗ ಜನಗಳು ಏನಂತ ಹೇಳಿ ನೋಡಿ, ಈಗ ಎದುರುಕೊಂಡು ನಮ್ಮ ಕರ್ನಾಟಕ ಸರ್ಕಾರದವರು ತಮಿಳ್ನಾಡಿಗೆ ನೀರ್ ಬಿಡ್ತಾ ಇದಾರೆ.
ಹ್ಮ್ ನೀವು ಮನ್ವಿ ಕೊಡ್ರಿ, ಸಂಬಂಧಪಟ್ಟವ್ರು ಮನ್ವಿ ಕೊಡ್ರಿ ಯಜಮಾನ್ರೆ.
ತಮಿಳ್ನಾಡವ್ರಿಗೆ ನೀರ್ ಬಿಡ್ತಾ ಇದೀರಾ?
ಇಲ್ಲಿ ಮನವಿ ಕೊಡಿ ನಮ್ ಸರ್ಕಾರಕ್ಕೆ.
ನಾವು ಕೊಡ್ತಾ ಇದೀವಲ್ಲ, ಕೊಟ್ಟಿದೀವಲ್ಲ, ಎಲ್ ಮಾಡಿದಾರೋ?
ಅಲ್ಲ ಗುರುಗಳೇ, ಈಗ ವಿಡಿಯೋ ಮೂಲಕ ಮನವಿ ಕೊಡಿ
ಹ ಮನವಿ ಕೊಡ್ತೀವಿ ಸ್ವಾಮಿ, ಈಗಲೂ ಕೊಡ್ತೀವಿ, ತಗೊಳ್ಳಿ.
ಹೇಳಿ ಈಗ.
ಆ ನಮ್ಗೆ ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ವಿದ್ಯುತ್ ಸೌಕರ್ಯ ಇಲ್ಲ, ಒಂದು ಹಾಸ್ಪಿಟ್ಲು ಅನ್ನೋದಿಲ್ಲ ನಮ್ಗೆ.
ಹ್ಮ್ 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 ಹೌದು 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 ಹಾ ಹೌದು
ನಮಗೆ ಹಾಸ್ಪಿಟ್ಲು ಅನ್ನೋದಿಲ್ಲ, ಜೊತೆಗೆ ರೋಡು ಅನ್ನೋದಿಲ್ಲ. ನಮಗೆ ರೋಡ್ ನೋಡಿದ್ರೆ ನೀವು ಸರ್ಕಾರದಿಂದ ಅಪ್ಪಿ ತಪ್ಪಿ ಅವನು ಪ್ರಾಣ ಹೊಂಟೋಗಿದೆ ಹೊರತು ಪ್ರಾಣ ಅಂತೂ ಉಳಿದು ಮನೆಗೆ ಬರಲ್ಲ.
ನಿಜ ಬರಲ್ಲ, ಗೊತ್ತು ಗೊತ್ತು ಗೊತ್ತು.
ಇಂಥ ನಮಗೆ ಬೇಕಾ?
ಈಗ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಜೋಳಿಗೆ ಕಟ್ಕೊಂಡು ಎತ್ಕೊಂಡು ಹೋಗ್ಬೇಕು.
ಹ್ಞೂ,
ಹೋಗ್ಬೇಕು.
ಹ್ಮ್ ಹೌದು ಹೌದು.
ಆಶ್ರಮದ ಜೋಳ ಕಟ್ಕೊಂಡು ಹೋಗ್ಬೇಕು ಸರ್. ಹೆರಿಗೆ ಹೆರಿಗೆ ಬೇಕಾದ್ರೆ
ಇಲ್ಲಿಂದ ಹತ್ತು ಕಿಲೋಮೀಟರ್ ಇರ್ಬೋದು
ಈಗ
ಜೋಳಿಗೆ ಕಟ್ಕೊಂಡು
ಸ್ವಾಮಿ.
ಫೈನಲ್ ಆಗಿ ಏನ್ ಹೇಳ್ತೀರಾ ಸರ್ಕಾರಕ್ಕೆ ಹೇಳಿ ಒಂದ್ ಮನೆ.
ಏನಿಲ್ಲ, ಮಾಡ್ಕೊಟ್ರೆ ನಿಮ್ಮ ಸರ್ಕಾರ ನಿಮಗೆ ಮೂಲದಲ್ಲಿ ಇರ್ತೀವಿ ನಾವು. ಇಲ್ಲ ತಮಿಳ್ನಾಡು ಮನೆಗೆ ಹೋಗೇ ಹೋಗ್ತೀವಿ ನಾವು, ಬಿಡಲ್ಲ. ಗ್ರಾಮಸ್ಥರುಗಳೆಲ್ಲ ಸೇರಿ
ಓ ಬತ್ತು ಸರಿಯಾಗಿ ಪಾಯಿಂಟು. ತಮಿಳ್ನಾಡು ಬರೋ ಐತೀರಾ?
ಹೋಗೇ ಹೋಯ್ತೀವಿ ಸ್ವಾಮಿ. ಕುಡಿಯೋ ನೀರಿಗೆ ನೀವು ಬಿಟ್ಟಿಲ್ಲ ಅಲ್ಲಿ ನಮ್ ತಮಿಳ್ನಾಡವರು.
ಹೌದು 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 ಹೌದು
ಕರ್ನಾಟಕದಲ್ಲಿ ಎದುರಿಸಿ ಇನ್ ನಮ್ಗಿಂತ ಸೌಕರ್ಯ ಬೇಕು ಅಂದ್ರೆ ಬಿಡ್ತಾರ ಅವರು?
ಹೌದು ಹೌದು.
ನಮ್ಗೊಂದು ಸೇರ್ಕೊಳ್ಳುತ್ತೆ ಒಂದು ಸರ್ಕಾರ, ಇದು ರಾಜ್ಯ ಅಂದಾಗ ಬಿಡ್ತಾರ ಅವರು?
ತಮಿಳ್ನಾಡು ಅಂದ್ರೆ ಯಾವ್ಯಾವ್ದು ಸೇರ್ಸ್ಬೇಕು ನಿಮ್ ಪ್ರಕಾರ?
ಸ್ವಾಮಿ ಬೆಟ್ಟನೇ ಫಸ್ಟ್ ಸೇರ್ಸ್ಕೋತೀವಿ ಸ್ವಾಮಿ, ಬಿಡಲ್ಲ. ಅನೂರ್ ಕ್ಷೇತ್ರವರೆಗೂ
ಬೆಟ್ವೆ ಸೇರ್ಸ್ಬಿಟ್ಟಾರ್ಯಾ ಅಲ್ಲೂರ್ ಕ್ಷೇತ್ರ.
ಮಾದಪ್ಪನ ಬೆಟ್ಟನೇ ಸೇರ್ಸ್ಬಿಡ್ತೀವಿ, ಬಿಡಲ್ಲ.
ಓ ಏನೋ ಮಾಡಿಯಪ್ಪ. ಸೊ ಬಂಧುಗಳೇ ನೋಡಿ, ಸಾರ್ವಜನಿಕರ ಅನಿಸಿಕೆ ನೋಡಿ ಈ ರೀತಿ ಇದೆಯಪ್ಪ. ಹಾ, ನಮ್ಮ ಸಾರ್ವಜನಿಕ ವಲಯ ನಮ್ಮ ದೊಡ್ಡಾನೆ ಗ್ರಾಮವನ್ನ ಕುರಿತು ನೋಡಿ ಈ ರೀತಿಯ ಒಂದು ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ನಮ್ಮ ಅಣ್ಣವರು. ಅಣ್ಣವ್ರ ಹೆಸರು ಹೇಳಿ.
ಸುಮಂತ್.
ಸುಮಂತ್ ಅಣ್ಣವರು. ಓ ರೊಚ್ಚಿಗೆದ್ದು ಬಿಡ್ತಾರೆ ಅವ್ರಿಗೆ ಕೇಳಿದ್ರೆ. ಅವ್ರು ಏನೇ ಕೇಳಲಿ ಹಂಗೆ ಸಿಡಿದೆದ್ದ ಸಿಂಹ ಆಗ್ಬಿಡ್ತಾರೆ. ಆದ್ದರಿಂದ ದಯವಿಟ್ಟು ಸಂಬಂಧಪಟ್ಟವರು ನಮ್ಮ ಕರ್ನಾಟಕ ಸರ್ಕಾರ ಈ ಒಂದು ಕುಗ್ರಾಮಗಳಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿ ಆ ರಸ್ತೆ ಸೌಲಭ್ಯ, ಕರೆಂಟ್ ಸೌಲಭ್ಯ, ಹಾಗೆ ನೀರಿನ ಸೌಲಭ್ಯ, ಹಾಗೆ ಆ ಏನು ಮನುಷ್ಯನಿಗೆ ಅಗತ್ಯವಾದಂತಹ ಆರೋಗ್ಯ ಸೌಲಭ್ಯವನ್ನ ಕೊಟ್ಟು ಸಹಕರಿಸಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಪಾಪ
ಆ ಊಟ ತಿಂಡಿ ಟೀ ಎಲ್ಲ ಪ
ನೋಡಿ, ಈ ಈ ಗ್ರಾಮದಲ್ಲಿ ಹಾಲಿನ ಸೌಲಭ್ಯ ಇಲ್ಲ. ಪಾಪ ಅಜ್ಜಿಯವರು ಪಾಪ ಅದೆಲ್ಲ ಹಾಲು ರೆಡಿ ಮಾಡ್ಬಿಟ್ಟವ್ರೆ, ನಮಗೋಸ್ಕರ ಟೀ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ದಾರೆ. ನಿಜಕ್ಕೂ ಭಾಳ ಖುಷಿ ಆಯಿತು. ಯಾಕಂದ್ರೆ ಹಾಲು ಇಲ್ಲಿ ಏನಾಗ್ತಾ ಇದೆ ಅಂದರೆ ಈ ಗ್ರಾಮಗಳಲ್ಲಿ ಹಸು ಸಾಕಾಣಿಕೆ ಮಾಡೋಕ್ಕಾಗ್ತಿಲ್ಲ. ಏನಕ್ಕೆ ಹಸು ಸಾಕಣೆ ಮಾಡೋಕ್ಕಾಗ್ತಿಲ್ಲ ಅಂದರೆ, ಆ ಒಂದು ಆ, ಪ್ರಾಣಿಯ ಹೊಡೆತ,
ಇಲ್ಲಿ ಆನೆ ಕೋಟೆಗಳಿದೆ.
ಸಾ
ಇನ್ನೊಂದು ಇಲ್ಲಿ ಕೆಳಗಡೆ ಪ್ರದೇಶಕ್ಕೆ ಇಳಗಬೇಕು, ಮತ್ತೆ ಹತ್ತ ತಕ್ಷಣ ಹಾಲು ಸಿಗಲ್ವಂತೆ, ಇನ್ಕ್ಲೂಡಿಂಗ್ ಕರುಗಳಿಗೂ ಸಹ ಹಾಲು ಸಿಗಲ್ಲ ಅಂತಕ್ಕಂಥ ಒಂದು ಹೇಳಿಕೆಯನ್ನ ಸ್ಥಳೀಯರು ಹೇಳ್ತಾ ಇದ್ದಾರೆ.
ದನ ಕರುಗಳಿಗೂ.
ಅಂದ್ರೆ ಡೌನ್ ಇಳಗ್ಬೇಕು, ಅವು ಮೇವುಗೋಸ್ಕರ ಕೆಳಗಡೆ ಇಳಿಗಿ ಮತ್ತೆ ಆ ಒಂದು ಗುಡ್ಡವನ್ನು ಹತ್ತಬೇಕಾಗತ್ತೆ.
ಹಾಂ, ಹತ್ತು ಆಮೇಲೆ ಮ್ಯಾಕ್.
ಇದು ಎತ್ತರದ ಪ್ರದೇಶದಲ್ಲಿ ಇರ್ತಕ್ಕಂಥ ಒಂದು ಗ್ರಾಮ, ಸರಿ ಅಲ್ವಾ ಹೇಳ್ತಿರೋದು?
ಹಾಂ, ಸರಿ ಸರ್, ಸರಿ ಸರಿ.
ಇದು ದೊಡ್ಡಾನೆ ಅಂತಕ್ಕಂಥ ಎತ್ತರ, ಅಂದ್ರೆ ಕೆಳಗಡೆ ಇಳಗಿ ಮೇವು ಮೇಯ್ಕೊಂಡು ಮೇಲ್ಕ್ ಬರೋದ್ರೊಳಗೆ ಹಾಲೆಲ್ಲ ಹಿಂಗೋಗುತ್ತಂತೆ. ಸೊ ಈ ತರ ಹೇಳಿಕೆ ನೀಡ್ತಾರೆ. ಇಲ್ಲಿ ಹಾಲಿನ ಸೌಲಭ್ಯ ಇಲ್ಲ. ಏನೋ ಒಂದು ನಾಲ್ಕೈದು ಎಮ್ಮೆಗಳು ಸಾಕೊಂಡವ್ರೆ ಅಷ್ಟೇ.
ಹಾಂ, ಎಮ್ಮೆಗಳು.
ಹ್ಮ್ ಎಮ್ಮೆಗಳ ಸಾಕಾಣಿಕೆ ಮಾಡ್ಕೊಂಡವ್ರೆ. ಸೊ ಇಂತಹ ಗ್ರಾಮ ಇದು.